ರೇಟು 40 ರೂಪಾಯಿ.
మీది మొత్తము 1000 అయింది.
ಅವರಿಬ್ರು ನೋಡಿ ನಾವಿಬ್ರು ಅಂತ ಕನ್ಫ್ಯೂಷನ್ ಆಗ್ಬಿಟ್ಟವ್ರೆ.
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದ್ದೇ ಕೆಲಸ ಮಾಡಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನಾವು ಒಲೆ ಮುಂದೆ ಕೆಲಸ ಮಾಡಿದ್ರೆ ಒಲೆ ಮುಂದೆ ಮಾಡ್ಬೇಕು. ಏನು ಮಾಡ್ತೀವಿ ಹೇಳು? ಬನ್ನಿ, ಚೆನ್ನಾಗಿದೆ, ತಿನ್ನಿ, ಆರೋಗ್ಯ ಆಗಿರ್ರಿ ಅಂತ ಹೇಳ್ತೀವಿ ರೀ. ಟಮಾಟ, ಈರುಳ್ಳಿ, ಸೌತೆಕಾಯಿ, ಲೆಮನು, ಕರಿಬೇವು ಸೊಪ್ಪು ಹಾಕ್ತೀವಿ ರೀ, ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಸರ್, ನಾವು ರೊಟ್ಟಿ ಜೊತೆ ಪಲ್ಯ ತಿಂತೀವಿ ರೀ. ಅದಕ್ಕೆ ಈ ಥರ ಮಾಡಿದ್ರನ ಹೆಲ್ತಿ ಫುಡ್ ತಿಂತಾರನಂತ ಮಾಡೀವಿ ಅಷ್ಟೇ. ಇದು ನೋಡ್ರಿ, ಇದು BP ಶುಗರಿಗೆ ಒಳ್ಳೇದು. ಜಿಮ್ಮಿಗೆ ಹೋದವ್ರು ತಿಂತಾರ, ಬ್ಲಡ್ ಕಮ್ಮಿ ಇದ್ದವ್ರು ತಿಂತಾರ ಸರ್. ಬೇಯಿಸಿದಂದ್ರೆ ಬೇಯಿಸಿದ್ದು, ಸಲಾಡ್ ಅಂದ್ರೆ ಸಲಾಡ್. ತಗೋಣ ಯಾರ್ದು? ಬೆಳಗ್ಗೆ 10ರಿಂದ ರಾತ್ರಿ ಒಬ್ಬರೇ ಸರ್. ಕಷ್ಟ ಆಗ್ತಾಯಿದೆ, ತುಂಬ ಜನ ಬರ್ತಾ ಇದ್ದಾರೆ. ಪಾಪ ನಿಮ್ಮಂಥವ್ರು ಹಿಡಿಯೋದರೆಲ್ಲ ಬಂದು ಹೆಲ್ಪ್ ಮಾಡಿದ್ರು. ಒಳ್ಳೆ ಜೀವನ ಮಾಡ್ತಾಯಿದ್ದೀವಿ. ಕಷ್ಟದ ಜೀವನ ಅಂದ್ರೆ ಒಬ್ಬರೇ ಇರೋದ್ರಿಂದ ಜನಗಳೆಲ್ಲ ಬರ್ತಾ ಇದ್ದಾರೆ ಹುಡ್ಕ್ಯಂಡು ಹುಡ್ಕ್ಯಂದು. ಅವರಿಗೆಲ್ಲ thanks ಹೇಳ್ತೀನಿ ರೀ ನಾನು. ನಿಮಗೂ ಒಂದು thanks, ಅವ್ರಿಗೊಂದು thanks. Aunty ಇಲ್ಲಿ ಇದ್ದಾರಲ್ಲ ಪಾಪ ಅಂತ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ರೀ. ಅದೇ ಒಂದು ಖುಷಿ ನನ್ಗೆ. ಇದು ಅವಾಗ ಒಂದು 3 ವರ್ಷ 4 ವರ್ಷ ಮಾಡಿದೀವಿ ರೀ. ಮಾಡಿ ಗ್ಯಾಪ್ ಮಾಡಿದೀವಿ ರೀ. ಆಮೇಲೆ ಮತ್ತೆ ಜನ ಅಲ್ಲಿ ಅಂಗಡಿ ಮಾಡಿದೀವಲ್ಲ, ಎಲ್ಲ ಬಂದು ಕೇಳಕತ್ರು, ಆಂಟಿ ಕಾಳೆ ಮಾಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತೆಲ್ಲ ಹೇಳಕತ್ತೀರಿ. ಏನು ಬೇಡ, ಇದೇ ಜೀವನ ಅಂತ ಇದೇ ನಿಂತೀನಿ ನೋಡ್ರಿ ಇವಾಗ. ಇಲ್ರಿ, ಅವಾಗ 30 ರೂಪಾಯಿ ಕೊಡ್ತಿದ್ದೆ ರೀ. ಇವಾಗ ಕಾಳು ರೇಟ್ ಜಾಸ್ತಿ ಆಗ್ಯದ ರೀ, ಗ್ಯಾಸ್ ರೇಟ್ ಜಾಸ್ತಿ ಆಗ್ಯದ. ನನಗೆ ಸಿಗೋದು 10 ರೂಪಾಯಿ ಅಂತ 10 ರೂಪಾಯಿ ಜಾಸ್ತಿ ಮಾಡೀನಿ ರೀ. ಅವ್ರಿಗೆ ಏನು ರೀ ಕಮ್ಮಿ ಇದ್ರೂ ಕೊಟ್ಟೋಗಿ ಬೇಜಾರು ಮಾಡ್ಕೊಬೇಡ್ರಿ, 10 ರೂಪಾಯಿ ಇರಲಿಲ್ಲ ಅಂದ್ರೆ ಅಂತಲೇ ಹೇಳೀನಿ ರೀ. ದಯವಿಟ್ಟು ಬನ್ನಿ, ಕಾಳು ತಿನ್ನಿ, ಒಳ್ಳೆ ಒಳ್ಳೆ ರೀತಿಲಿಂದ ಹೇಳ್ತೀವಿ ರೀ. ಅದು ತಿನ್ಬೇಡಿ ಇದು ತಿನ್ಬೇಡ ಅನ್ನೋಕ್ಕಾಗಲ್ಲ ರೀ. ಎಲ್ಲರೂ ವ್ಯಾಪಾರಿಷ್ಟ್ರು ಇವಾಗ. ಒಳ್ಳೇದು ನಿಮ್ಗೆ ಒಳ್ಳೇದಂದ್ರೆ ಬನ್ನಿ, ಚೆನ್ನಾಗಿತ್ತು ಬನ್ನಿ ತಿನ್ನಿ, ಇಲ್ಲಾಂದರೆ ಬರಬೇಡಿ ಇನ್ನೊಂದು ಸಲ ಅಷ್ಟೇ. ಈಗ ಅದು ಇದು ತಿನ್ನೋದಕ್ಕಿಂತ ಆಳ ಮುಳು ಇದು ವರ್ಷದ ಮೇಲೆ ವರ್ಷ ಬೆಳಿತದೆ ರೀ. ಇದು ತಿಂದರೆ ಒಳ್ಳೆ ಶಕ್ತಿ, ಮನುಷ್ಯಾಗ ಹಲ್ಲು ಗಿಲ್ಲು ಎಲ್ಲ ಗಟ್ಟಿಯಾಗಿರುತ್ತೆ ರೀ. ಈಗ ಮೆತ್ತನ್ ಮೆತ್ತನ್ ತಿಂದು ಅಲ್ಲೆಲ್ಲ ಇಲ್ಲ ರೀ ಇಲ್ಲಿ. ಇಲ್ಲಿ ಟೈರಾಯ್ಡ್ ಬಂದ್ರೆ ನೋಡ್ರಿ ಎಷ್ಟು ಒಳ್ಳೇದು. ಕಡಲೆಕಾಳು ತಿನ್ಬೇಕು, ಅಲ್ಲಿ ಅಗಿಬೇಕು, ಅಗಿಯಲ್ಲ, ಎಲ್ಲ ಸುಮೂತಾಗಿ ತಿಂತಾರೆ, ಅದೇ ತಿಂತೀವಿ ಅಂತಾರೆ ರೀ. ನಾವು ಒಳ್ಳೇದು ತಿನ್ನಿರಿ ಬರ್ರಿ ಅಂತೀವಿ ರೀ. ಅವ್ರು ಹಾಂ ಹೆಲ್ತಿ ಬಿಡ್ರಿ. ರಾತ್ರಿ ಸರ್ 12 ಅವರ್ ನೆನ್ಬೇಕು ಕಾಳು. ಕಾಳು ನೆಂದಮೇಲೆ ತೆಗೆದು ನೀರಲ್ಲಿ ನೆನಿಟ್ಟು ತೆಗೆದು ಆಮೇಲೆ ಕ್ಲೀನಾಗಿ ಇದು ಚೀಲದಲ್ಲಿ ಹಾಕಿ ಕಟ್ಟಿಡ್ತೀವಿ ರೀ. ಬೆಳಗ್ಗೆ ತಂದು ಬಾಕ್ಸಲ್ಲೇ ಹಾಕ್ತೀನಿ ರೀ. ಏನು 3 ದಿನ ಇದ್ರೆ ಏನು ಕೆಡಲ್ಲ ರೀ ಅದು. ಹೆಸ್ರು ಕಾಳು ತಂಪು ರೀ, ಇದು ಶುಗರು BP ಒಳ್ಳೇದು, ತಿನ್ಬೇಕು. ಜಿಮ್ಮಿಗೆ ಹೋದ್ರೆ ಹಸಿದೆ ತಿಂತಾರೆ ಸರ್ ಭಾಳ ಜನ ಅಂದ್ರೆ ಹಸಿದೆ ಕೊಡು ಅಂತಾರೆ, ಬರೀ ಸಲಾಡ್. ಖಾರ ಮಾತ್ರ ಯಾರು ತಿನ್ನಲ್ಲ ರೀ, ಎಲ್ಲರೂ ಮೀಡಿಯಮ್ ಖಾರನೇ ಕೇಳ್ತಾರೆ. ನಿಮ್ಗೆ ವಿಡಿಯೋರಿಂದ ಹೆಲ್ಪ್ ಆಗ್ಯದ ಅಂತೀನಿ ರೀ ನಾನು. ನನಗೆ ಮಾಡೋಕ್ಕಾಗ್ತಾ ಇಲ್ಲ ರೀ ಇವಾಗ. ಇಲ್ಲಿ Malleshwaram third cross pi mobile, ಇದು KC general back side gate ರೀ. ಏನು ತಪ್ಪಾದ್ರೆ ಕ್ಷಮಿಸಿದವರು. ಒಳ್ಳೆ ಹೆಲ್ತಿ ಫುಡ್ಡು ಎಲ್ಲ ಸಹ ನಮ್ಮ ಊರಾಗ ಹೊಲ್ದಲ್ಲಿ ಬೆಳೆದೇ ತಂದು ಮಾಡ್ತೀನಿ ರೀ. ಹಾಂ, ಇವಾಗ ಆಗಲ್ಲ ಸರ್, ಏನು ಮಾಡ್ತೀರಾ? ಇವಾಗ ಇಲ್ಲೇ ತರೋದು, ಇಲ್ಲೇ ಮಾಡೋದು. ಇಲ್ಲಿ ಬಂದು 7-8 ವರ್ಷ ಐತ್ರಿ ನಾನು. ಅಯ್ಯೋ ಕಷ್ಟದ ಜೀವನ.
ಜೀವನದ್ದು ಏನು ಕೇಳಬೇಡ್ರಿ. ದುಡ್ಬೇಕಲ್ಲಪ್ಪ, ನೋಡಿ ನಿಂದಿರ್ಬೇಕು, ಎಷ್ಟೊತ್ತು ನಿಂದಿರ್ಬೇಕು. ಬೆಳಗ್ಗೆ 10ರಿಂದ ರಾತ್ರಿ 10ರ ತನಕ ಇರ್ತೀನಪ್ಪ ಒಬ್ಬಾಕಿ. ಏನು ಮಾಡ್ತಿ ಮಗ, ಕುಂದ್ರಕ್ಕೆ ಟೈಮ್ ಇಲ್ಲಲ್ಲಪ್ಪ. ದುಡ್ಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದ್ದೇ ಕೆಲಸ ಮಾಡಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನಾವು ಒಲೆ ಮುಂದೆ ಕೆಲಸ ಮಾಡಿದ್ರೆ ಒಲೆ ಮುಂದೆ ಮಾಡ್ಬೇಕು. ಏನು ಮಾಡ್ತಿ ಹೇಳು. ಬಂದಾಗ ಮನೆ ಕೆಲಸ ಮಾಡ್ತಿದ್ದೆ ರೀ. ಇದಕ್ಕೆ ಬಂದು ಒಬ್ಬರ ಬಳಿ ಕೆಲ್ಸಕ್ಕೆ ಬಂದೆ ರೀ. ಅವ್ರ ಹತ್ರ ಅಣ್ಣ ನಮ್ಮ ರಿಲೇಷನ್ನೇ ಅವರು. ಅವ್ರು ಈ ಥರ ಮಾಡ್ಬೇಕಮ್ಮ ಬನ್ನಿ ನೋಡು ಚೆನ್ನಾಗಿದೆ ವ್ಯಾಪಾರ ಅಂದ್ರಿ. ನಾನು 4000 ರೂಪಾಯಿ ಪಗಾರ ಕೊಡ್ತಿದ್ದೀರಿ ಅವರು. ಅವ್ರ ಹತ್ರ ಇದೇ ಕೆಲಸ ಮಾಡ್ತೀನಿ, ಮನೆ ಕೆಲಸ ಮಾಡ್ಕೊಂಬಂದು ಈ ಕೆಲಸ ಮಾಡ್ತಿದ್ದೆ ರೀ. ಅವ್ರು ಏನಾಯಿತು ಹೋಗ್ಬಿಟ್ರಿ, ನಮ್ಮ ಕೈಲಿ ಆಗಲ್ಲಮ್ಮ ನೀವು ಮಾಡಿರಲ್ಲ ಮಾಡಿರಿ ಅಂತ. ಈಗ ಅವ್ರು ಹೋದ್ಮೇಲೆ ನನಗೂ ನಮ್ಮ ಓನರ್ ಹೆಲ್ಪ್ ಮಾಡಿದ್ರಿ, ಇಲ್ಲಿ ಜಾಗ ಕೊಟ್ಟರು. ಆ ಪಾಪ ಅಮ್ಮ ಅಲ್ಲಿಂದ ಬಂದೈತೆ, ಇರಲಿ ಎಲ್ಲೇ ಒಂದು ಬಂಡಿ ಹಾಕಿ ಅಮ್ಮ ಇರು, ಕಷ್ಟ ಮಾಡಬೇಡ ಅಂತ ಹೇಳಿದ್ರೆ ಓನರ್ ಹೇಳಿದ್ಮೇಲೆ ಇಲ್ಲಿ ಹಾಕ್ಯಂಡು ಅವ್ರ ಜಾಗದಾಗ ಇದ್ದೀನಿ. ಡೈಲಿ 20 ಕಿಲೋ ಮಾಡ್ತೀನಿ ರೀ. ಫಸ್ಟ್ ಓದ್ತಿದ್ದಿಲ್ಲ ರೀ, 5 ಕಿಲೋ 6 ಕಿಲೋ ಅಷ್ಟೇ ಓದ್ತಿತ್ತು. ಶನಿವಾರ ಭಾನುವಾರ ಆಗ್ತಿತ್ತು. ಇವಾಗ ಚೆನ್ನಾಗಿ ಓಡಕತ್ತದ ರೀ. ಪ್ಲೇಟು 40 ರೂಪಾಯಿ ಸರ್. ಇವು ದಿನ ಡೈಲಿ ಒಂದು 300-400 ಆಗುತ್ತೆ ರೀ, ಆಗುತ್ತೆ ರೀ.